ಈ ಬಂಗ್ಲೆ ಗುಡ್ಡದ ಭೂತ ಹಿಡಿದಿರೋ ವಿಚಾರವಾಗಿ ಎಸ್ ಐ ಟಿ ತನಿಖೆ ನನ್ನ ಪ್ರಕಾರ ಕೊನೆ ಕ್ಷಣದಲ್ಲಿದೆ.
ಹ್ಮ್
ಏನಾಗ್ತಾ ಇದೆ ಆಕ್ಚುಲಿ? ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆಯಾ? ಎಸ್, ಬುರುಡೆ ಪ್ರಕರಣ ಕ್ಲೋಸ್ ಆಗಲಿದೆಯಾ ಎಸ್ ಐ ಟಿ ತನಿಖೆ? ಮತ್ತೊಂದು ತನಿಖೆ ಏಜೆನ್ಸಿಗೆ ಬುರುಡೆ ತನಿಖೆ ಜವಾಬ್ದಾರಿ ಕೊಡ್ತಾರಂತೆ. ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಎಸ್ ಐ ಟಿ ಭವಿಷ್ಯ ನುಡಿದಿರೋದು. ಸಿಎಂ ಜೊತೆ ಗೃಹ ಸಚಿವ ಪರಮೇಶ್ವರ್ ಮಾತುಕತೆ. ಧರ್ಮಸ್ಥಳ ಪ್ರಕರಣದಲ್ಲಿ ಎಸ್ ಐ ಟಿ ಕ್ಲೋಸ್ ಬಗ್ಗೆಯೂ ಕೂಡ ಚರ್ಚೆ ನಡೀತಾ ಇದೆ. ಮುಂದಿನ ಕ್ಯಾಬಿನೆಟ್ನಲ್ಲಿ ಬಹುತೇಕ ಸಿಐಡಿಗೆ ಹಸ್ತಾಂತರ ಮಾಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ, ಗೊತ್ತಿಲ್ಲ. ಧರ್ಮಸ್ಥಳ ಸ್ಪೆಷಲ್ ಸ್ಟೇಷನ್ ಮೂಲಕ ತನಿಖೆ ಸಾಧ್ಯತೆ ಇದೆ. ಈಗಿರುವ ಎಸ್ ಐ ಟಿ ಕಚೇರಿ ತನಿಖೆ ಬಳಸಿಕೊಳ್ಳುವ ಅವಕಾಶ ಸಿಐಡಿ ಅವರಿಗೆ ಇರುತ್ತೆ ಅಂತ ಹೇಳಲಾಗ್ತಾ ಇದೆ. ಕಾದ್ ನೋಡ್ಬೇಕಿದು ಏನಾಗುತ್ತೆ ಅಂತ ಹೇಳಿ. ಯಾಕೆ ಎಸ್ ಐ ಟಿ ಕ್ಲೋಸ್ ಮಾಡ್ತಾರೆ ಅನ್ನೋದೇ ಒಂದಷ್ಟು ಪ್ರಶ್ನಾರ್ಥಕ. ಯಾಕಂದ್ರೆ ಮಾತೆತ್ತಿದ್ರೆ ಸಿ ಎಂ ಸಿದ್ದರಾಮಯ್ಯನವರು ಎಸ್ ಐ ಟಿ ಇಲ್ವಾ, ಎಸ್ ಐ ಟಿ ಇಲ್ವಾ, ಎಸ್ ಐ ಟಿಗಿಂತ ಏನು ದೊಡ್ಡ ಇದಾ, ಹಂಗೆ ಹಿಂಗೆ ಅಂತಿದ್ರು.
ಹ್ಮ್ ಹ್ಮ್
ಆದರೆ ಈಗ ಸಿ ಐ ಡಿಗೆ ಯಾಕೆ ಹೋಗ್ತಾ ಇದ್ದಾರೆ? ಎಸ್ ಐ ಟಿ ಕೈಲಿ ಆಗ್ತಾ ಇಲ್ವಾ, ಅಥವಾ ಬೇರೆ ಏನಾದ್ರು ಕಾರಣಗಳಿರ್ಬೋದಾ, ಅಥವಾ ಲೀಗಲ್ ಲೀಗಲ್ ಆಗಿ ಬೇರೆ ರೀತಿಯಲ್ಲಿ ಬೇರೆ ತಾರ್ಕಿಕ ಅರ್ಥವನ್ನ ಪಡೆದುಕೊಂಡು ಅದು ಮುಂದಕ್ಕೆ ಹೋಗ್ತಾ ಇರ್ಬೋದಾ ಅನ್ನೋದು ಒಂದಷ್ಟು ಕುತೂಹಲ ಮೂಡಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಕಾದೋಣ ಯಾಕೆ ಅಂತ.
ಹೌದು.
ಓಕೆ, ಪ್ರಮುಖ ವಿಚಾರಕ್ಕೆ ನಾವು ಬರೋಣ ಈಗ.
ಹ್ಮ್
ನೋಡಿ, ತಿಮರೋಡಿ ಅಕ್ರಮ ಶಸ್ತ್ರಾಸ್ತ್ರ ಕೇಸ್, ತಿಮರೋಡಿ ಎಸ್ಕೇಪ್ ಆಗಿದ್ದಾರೆ, ಅರೆಸ್ಟ್ ಆಗ್ತಾರ ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನುವಂಥ ಪ್ರಶ್ನೆ.
ಎಸ್ ನೋಡಿ, ಅಕ್ರಮ ಶಸ್ತ್ರಾಸ್ತ್ರ ಕೇಸ್ ತಿಮರೋಡಿ ಎಸ್ಕೇಪ್ ಆಗಿದ್ದಾರಾ? ಹಾಗಾದ್ರೆ ಅರೆಸ್ಟ್ ಆಗ್ತಾರಾ ಮಹೇಶ್ ಶೆಟ್ಟಿ ತಿಮರೋಡಿ? ಬಂಧನ ಭೀತಿಯಿಂದ ತಿಮರೋಡಿ ಪರಾರಿಯಾಗಿದ್ದಾರಾ? ಎಲ್ಲಿಗೆ ಓಡಿ ಹೋಗಿದ್ದಾರೆ ಮಹೇಶ್ ಶೆಟ್ಟಿ ತಿಮರೋಡಿ? ತಲೆ ಮರೆಸಿಕೊಂಡ್ರ ಮಹೇಶ್ ಶೆಟ್ಟಿ ಅನ್ನುವಂಥದ್ದೇ ಪ್ರಶ್ನೆ. ಕಾರಣ ಏನು ಅಂತಂದ್ರೆ, ಈಗ ಅಕ್ರಮ ಶಸ್ತ್ರಾಸ್ತ್ರ ಕೇಸ್ ಏನಿದೆ ಇದರಲ್ಲಿ ಈಗಾಗಲೇ ಸುಮಾರು ಎರಡರಿಂದ ಮೂರು ಬಾರಿ ಅವರಿಗೆ ನೋಟಿಸ್ ಕೂಡ ಹೋಗಿದೆ. ಆದ್ರೂ ಕೂಡ ಏನು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅನ್ನುವಂಥದ್ದು. ಹಾಗಾಗಿ ಅಕ್ರಮ ಶಸ್ತ್ರಾಸ್ತ್ರ ಕೇಸ್ನಲ್ಲಿ ತಿಮರೋಡಿ ಏನಾದ್ರೂ ತಲೆ ಮರೆಸ್ಕೊಂಡು ಎಸ್ಕೇಪ್ ಆಗ್ಬಿಟ್ಟಿದ್ದಾರಾ? ಕಾರಣ ಏನು ಅಂತಂದ್ರೆ ಅವರಿಗೆ ಬಂಧನ ಭೀತಿ ಒಂದು ಕಡೆ ಶುರುವಾಗಿದೆ ಅನ್ನುವಂಥದ್ದು. ಕಾರಣ ಈಗಾಗ್ಲೇ ಅವ್ರ ಮನೆಯಲ್ಲಿ ಆ ಒಂದು ಲಾಂಗ್ಗಳು ಇರ್ಬೋದು ಅಥವಾ ಆ ಏರ್ ಗನ್ ಇರ್ಬೋದು, ಇದೆಲ್ಲವೂ ಒಂದಷ್ಟು ವಸ್ತುಗಳು ಸಿಕ್ಕಿತ್ತು.
ಹ್ಮ್
ಇದೆಲ್ಲವೂ ಕೂಡ ಬಹಳ ಸೂಕ್ಷ್ಮವಾಗಿರುವಂತಹ ವಿಚಾರ ಅದ್ವೈತ್.
ಏ ಅಂತ ಸೂಕ್ಷ್ಮನೂ ಇಲ್ಲ, ಏನೂ ಇಲ್ಲ.
ಅದ್ರಲ್ಲೂ ನೋಡಿ, ಅಲ್ಲ ಈ ಈ ಒಂದು ವಿಚಾರದಲ್ಲಿ ಹಾ ಅಲ್ಲ, ಈಗ ನಮ್ಮ ಮನೆಯಲ್ಲಿರೋದು ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಯದಕ್ಕೂ ಡಿಫರೆನ್ಸ್ ಇದೆಯಾ?
ಈಗ ನಮ್ಮನೇಲೂ ಏರ್ ಗನ್ ಇದೆ, ಸೂಕ್ಷ್ಮನ ಹಂಗಾದ್ರೆ ಅದು? ಹಾ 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 ಅದು ಹಂಗ್ ನೋಡಕ್ ಹೋದ್ರೆ ಅವ್ರ ಮೇಲೆ ಇನ್ನೂ ಒಂದೆರಡು ಜಾಸ್ತಿ ಇರ್ಬೇಕು.
ಹ್ಮ್
ಯಾಕಂದ್ರೆ ಅವ್ರು ಜಮೀನಿಗೆ ತಕ್ಕಂಗೆ ಕೊಟ್ಟಿರ್ತಾರೆ, ಅವೆಲ್ಲ ಅವ್ರವ್ರ ಪ್ರೊಟೆಕ್ಷನ್ ತಕ್ಕಂಗೆ ಕೊಟ್ಟಿರ್ತಾರೆ. ಇವತ್ತಿನ ಕಾಲದಲ್ಲಿ ಮಲೆನಾಡು ಭಾಗದಲ್ಲಿ ಎಲ್ಲರ ಮನೇಲೂ ಗನ್ನಿವೆ, ನಮ್ಮ ಮನೇಲೂ ಲಾಂಗ್ ಇದೆ ಬೇಲಿ ಕೊಚ್ಚಕ್ಕೆ, ಎಲ್ಲರ ಮೇಲೂ ಒಂದೊಂದಷ್ಟು ಹತರಗಳು ಇರ್ತವೆ.
ಹ್ಮ್ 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 ಅಲ್ಲ, ಅಷ್ಟಿದ್ರೆ ಮಾತ್ರ ಎರಡರಿಂದ ಮೂರ್ ಸಲ ನೋಟಿಸ್ ಕೊಟ್ಟಿದ್ದಾರಂತೆ, ಆದ್ರೂ ಏನು ಇವ್ರು ರೆಸ್ಪಾನ್ಸೇ ಮಾಡ್ಲಿಲ್ವಂತೆ, ಅದ್ಯಾಕೆ?
ನಮ್ಮಲ್ಲೂ ಹಬ್ಬ ಹುಣ್ಣಿಮೆ ಬಂದಾಗ ಮಟನ್ ಕಡಿಯೋದಕ್ಕೆ ನಾವು ಕೂಡ ಅದು ಅದು ಅವ್ರ ದುರಹಂಕಾರ ಇರ್ಬೋದು, ಅಧಿಕ ಪ್ರಸಂಗ ಇರ್ಬೋದು, ನಾನು ಯಾಕೆ ಕೊಡ್ಲಿ ಅಂತ ಈಗೋ ಇರ್ಬೋದು.
ಹ್ಮ್ ಬಹುಶಃ. ಹ್ಮ್
ಅವರವರ ಈಗೋಗಳು ದುರಹಂಕಾರಗಳು ಅವ್ರನ್ನ ಇವತ್ತು ಕಾನೂನು ಲೆವೆಲ್ ತಗೊಬಂದು ಹಾಕಿರು. ಅದಕ್ಕೆ ಅವ್ರು ಕೊಡೋ ನೋಟಿಸ್ಗೆ ಇವ್ರು ಉತ್ತರ ಕೊಟ್ರೆ ಏನ್ ಸಮಸ್ಯೆನೇ ಇಲ್ಲ ಅಲ್ಲಿ ಆಕ್ಚುಲಿ.
ಹೌದು, ಅದೇ ಮತ್ತೆ.
ಇವ್ರು ಅವ್ರು ಕೊಡೋ ನೋಟಿಸ್ಗೆ ಇವ್ರು ಉತ್ತರ ಕೊಡಬೇಕು, ಯಾಕೆ ಇಂಥದಕ್ಕೆ, ಹೆಂಗೆ ಹಿಂಗೆ ಅಂತ ಕೊಟ್ಬಿಟ್ರೆ ಮುಗೀತು.
ಹ್ಮ್ ಹ್ಮ್
ಇವ್ರು ಅದಕ್ಕೆ ಕೊಡಲ್ಲ, ನಾನು ಯಾಕೆ ಕೊಡಬೇಕು, ಆ ಪೊಲೀಸ್ ಪೊಲೀಸ್ಗಿಂತ ನಾನು ದೊಡ್ಡವನು ಅನ್ನೋ ಥರ ಇವ್ರು ಇವ್ರುಗಳದ್ದೆಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಇವ್ರನ್ನ ಪರ ವಹಿಸ್ಕೊಂಡಿದ್ವಿ, ಆ ಎಷ್ಟು ಇವ್ರನ್ನ ನಂಬಿದ್ವಿ, ಆ ಇವ್ರ ನಂಬಿಕೆ ತಕ್ಕನಾಗ ನಮಗೆ ಏನು ಉತ್ತರ ಸಿಕ್ತು?
ಹೌದು ಮತ್ತೆ. ಹ್ಮ್
ಈಗ ಅನನ್ಯ ಭಟ್ ಅನ್ನೋ ಕ್ಯಾರೆಕ್ಟರ್ಗೆ ನಾವೆಷ್ಟು ಅನನ್ಯ ಭಟ್ ಅನ್ನೋ ಕ್ಯಾರೆಕ್ಟರ್ನ ಇಲ್ಲ ಆಗಿಸ್ಬಿಟ್ರಲ್ಲ ಅಂತ ನಾವೆಷ್ಟು ಮಾತಾಡಿದ್ವಿ.
ಹೌದು.
ಅನನ್ಯ ಭಟ್ ಕ್ಯಾರೆಕ್ಟರ್ ಇಲ್ವಲ್ಲ, ಅನನ್ಯ ಭಟ್ ಅನ್ನೋ ಕ್ಯಾರೆಕ್ಟರ್ ಅರ್ಥ ಆಯ್ತಾ ನಿಮಗೆ?
ಫೈನಲಿ ಇಲ್ಲ. ಹ್ಮ್ ಹ್ಮ್ ಹೌದು.
ಅನನ್ಯ ಭಟ್ ಅನ್ನೋ ಕ್ಯಾರೆಕ್ಟರ್ನ ಇವ್ರು ಇಲ್ಲ ಅನ್ಸ್ಬಿಟ್ರಲ್ಲ ಅಂದ್ರೆ ಯಾರೋ ಇವ್ರು ಮಾಡ್ತಿರೋ ಆರೋಪ ಮಾಡ್ತಿರೋರು.
ಹ್ಮ್ ಹೌದೌದು.
ಆದ್ರೆ ಅನನ್ಯ ಭಟ್ ಕ್ಯಾರೆಕ್ಟರ್ನ ಅವ್ರು ಇಲ್ಲ ಅನ್ಸೋದಿರ್ಲಿ, ಇವರೇ ಇಲ್ಲ ಅನ್ಸ್ಬಿಟ್ರಲ್ಲ ಅಂದ್ರೆ ಕ್ಯಾರೆಕ್ಟರೇ ಇಲ್ಲ ಅನ್ಸ್ಬಿಟ್ರಲ್ಲ.
ಹ್ಮ್
ಇವ್ರಿಗೆಲ್ಲ ಎಷ್ಟು ಸಪೋರ್ಟಿವ್ ಆಗಿ ನಾವು ಮಾಡಿಕೊಂಡು ನಮ್ಗೆ ಏನೋ ಒಂದು ನ್ಯಾಯ ಸಿಗಬೇಕು, ತಪ್ಪುಗಳು ನಡೆದಿದ್ರೆ, ದೌರ್ಜನ್ಯಗಳು ನಡೆದಿದ್ರೆ ನ್ಯಾಯ ಸಿಗಬೇಕು ಅಂತೇಳಿ ನಿಂತಿದ್ದಕ್ಕೆ ನಮಗ್ ಸಿಕ್ಕಿದ್ದೇನು ಕೊನೆಗೆ?
ಹ್ಮ್ ಹೌದು.
ಆ ಏನೂ ಇಲ್ಲ, ಆಯ್ತಾ?
ಏನಿಲ್ಲ, ಅದು ಹಂಗೆ ಹೋಯ್ತಲ್ಲ.
ಮರ್ಯಾದೆ ಹೋಯ್ತು ಮೂರು ಕಾಸಿಗೆ. ನಾವೀಗ ಇವ್ರ ಪರವಾಗಿ ನಿಂತಿದ್ದಕ್ಕೆ ಮೂರು ಕಾಸಿಗೆ ಮರ್ಯಾದೆ ಹೋಯ್ತು.
ಹ್ಮ್
ಈಗ ಇವ್ರು ಅಟ್ಲೀಸ್ಟ್ ಇಂಥದಕ್ಕೆಲ್ಲ ನೋಟಿಸ್ಗಳಿಗೆಲ್ಲ ಉತ್ತರ ಕೊಟ್ರೆ ನಮಗೊಂದು ಬೆಲೆ ಗೌರವ ಇರ್ತದೆ, ಇವರಿಗೂ ಬೆಲೆ ಕೊಡಬೇಕು ಅಂತ ಅನ್ಸುತ್ತೆ.
ಹ್ಮ್ ಹೌದು.
ಇವ್ರು ಕೊಡಲ್ಲ, ಇವರಿಗೆ ಹೋದ್ ಕಡೆ ಎಲ್ಲ ಬೆಂಬಲಿಗರಿದ್ದಾರೆ, ಹೋದ್ ಕಡೆ ಎಲ್ಲ welcome ಮಾಡ್ಕೋತಾರೆ, ತಲೆ ಮರ್ಸ್ಕೊಂಡ್ರೆ ಕಾಪಾಡೋದಕ್ಕೆ ನೂರಾರು ಜನ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೇನು ಇವ್ರಿಗೆ ಚಿಂತೆ? ಇವ್ರು ಪೊಲೀಸ್ಗಿಂತ ದೊಡ್ಡವರು, ಇವ್ರು ಎಲ್ಲರಿಗಿಂತ ದೊಡ್ಡವರು, ನಾವೇನ್ ಮಾಡವ? ಕೋರ್ಟ್ಗಿಂತ ದೊಡ್ಡವರು ಇವರು.
ಹ್ಮ್
ಸೊ ಹಂಗೆ ಏನೋ ಮೋಸ್ಟ್ಲಿ ನನ್ನ ಪ್ರಕಾರ ಲಾಯರ್ ಜೊತೆ ಇರ್ಬೋದು.
ಹ್ಮ್ ಇಲ್ಲ.
ಈಗ ಬೇಲ್ ಸಿಗೋವರೆಗೂ ಅವರು ಅಲ್ಲ ಬೇ ಈಗ ಅದೊಂದು ಕಾಮನ್, ಅದು ಅಪ್ಸ್ಕ್ಯಾಂಡ್ ಅನ್ನೋದೊಂದು ಕಾಮನ್ ಅದು.
ಹ್ಮ್ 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 ಹ್ಮ್
ಈಗ ಅದನ್ನು ಎಲ್ಲರೂ ಮಾಡ್ತಾರೆ. ಬೇಲ್ ಸಿಗೋವರೆಗೂ ಅಪ್ಸ್ಕ್ಯಾಂಡ್ ಆಗೋದು, ಸಿಕ್ಕಾಕೊಂಡು ಅರೆಸ್ಟ್ ಮಾಡಿ ಒಳಗಡೆ ಇಡಿಸ್ತಾರೆ, ಅದು ಇದು.
ಹ್ಮ್ ಅದಕ್ಕೆ
ಅದ್ರ ಬದಲು ಬೇಲ್ ಸಿಗೋವರೆಗೂ ಅಪ್ಸ್ಕ್ಯಾಂಡ್ ಆದ್ರೆ ಮುಗೀತು. ಸೊ ಹಂಗಾಗಿ ಹ್ಮ್ ಬೇಲ್ ತಗೊಂಡು ಬರ್ತಾರೆ.
ಬೇಲ್ ಬೇಲ್ ತಗೊಂಡು ಆಮೇಲೆ ಮುಂದೆ ಬರೋದು.
ಈಗ ಇವನ್ ಬಾಲಕ ಓಡೋಗಿರ್ಲಿಲ್ವಾ ಸಮೀರಾ, ಹಾ ಅವನೊಂದು ನಾಲ್ಕು ದಿನ ಆಮೇಲೆ ಕೇಳಿದ್ರೆ ಲಾಯರ್ ಜೊತೆ ಇದೀವಿ ಅಂತಾರೆ.
ಸಮೀರ್, ಹೌದು ಹೌದು ಹೌದು. ಹ್ಮ್ ಹೌದು.
ಅಷ್ಟು ಲಾಯರೇ ಹೇಳಿಸಿ ಲಾಯರೇ ಐಡಿಯಾ ಕೊಟ್ಟಿರ್ತಾರೆ ಎಸ್ಕೇಪ್ ಆಗಿ ಅಂತ.
ಹ್ಮ್
ಏನ್ ಲಾಯರ್ ಜೊತೆ ಎತ್ಕೊಂಡು ಏನ್ ಲಾಯರ್ ಏನು ಇವ್ರಿಗೆ ಅನ್ನ ಹಾಕ್ತಿರ್ತಾರ?
ಹ್ಮ್
ಲಾಯರ್ಗೆ ಇವ್ರು ಅನ್ನ ಹಾಕ್ತಿರ್ತಾರೆ ಹಂಗೆ.
ಹ್ಮ್ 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 ಎಸ್.
ಓಕೆ, ಇನ್ನೊಂದು ಪ್ರಮುಖವಾದ ಸುದ್ದಿ, ಚಿನ್ನಯ್ಯ ಮತ್ತು Thimarodi part twenty four video. ಏನ್ರಿ ಇದು part one, part two, part three ಅನ್ಕೊಂಡು ನಮಗೂ ಕೇಳಿ ಅವು ಸರಿಯಾಗಿ ವಿಡಿಯೋ ಮಾಡ್ತಾರಾ? ಅದು ಇಲ್ಲ, ಸರಿಯಾಗಿ ಆಡಿಯೋನು ಕೇಳಿಸಲ್ಲ.
ವೆಬ್ ಸೀರೀಸ್ ಆಗ್ಬಿಟ್ಟಿದೆ ಇದು.
ಅದು ವಿಡಿಯೋ ಮಾಡ್ಕೊಂಡ್ಮೇಲೆ ನೆಟ್ಟಿಗೆ ವಿಡಿಯೋ ಮಾಡಬೇಕು, ಅರ್ಧಂಬರ್ಧ ಕೇಳಿಸುತ್ತೆ.
ಹ್ಮ್
ಏನು ನರೇಂದ್ರ ಮೋದಿ ಬಗ್ಗೆ ಚಿನ್ನಯ್ಯ ಸ್ಫೋಟಕ ಹೇಳಿಕೆ, ಮೋದಿಯವರೇ ಬಂದು ಹೆಗಡೆ ಕಾಲಿಗೆ ಬಿದ್ದೋಗಿದ್ದಾರಂತೆ. ಓಹೋ, ಒಂದೇ ಒಂದು ಫೋನ್ ಕಾಲ್ನಲ್ಲಿ ಏನ್ ಬೇಕಾದ್ರೂ ಮಾಡ್ತಾರೆ. ಬಿಜೆಪಿ ಕಾಂಗ್ರೆಸ್ ಮೈತ್ರಿ ಸರ್ಕಾರದ ಬಗ್ಗೆ ಸ್ಫೋಟಕ ಹೇಳಿಕೆ. ಸಿದ್ದರಾಮಯ್ಯ ಹೆಗಡೆ ವಿರುದ್ಧ ಒಂದು ಮಾತಾಡೋದಕ್ಕೂ ಸಾಧ್ಯ ಇಲ್ಲ, ಹೆಗಡೆ ಹೇಳಿದ್ದ ಹಾಗೆಯೇ ಸಿದ್ದರಾಮಯ್ಯ ನಡೆದುಕೊಳ್ಳುತ್ತಿದ್ರು. ತಿಮರೋಡಿ ಮುಂದೆ ಚಿನ್ನಯ್ಯ ಸ್ಫೋಟಕ ಹೇಳಿಕೆ. ಏನ್ ಹೇಳ್ತೀರಾ ಇವಾಗ ಇದಕ್ಕೆ? ಇದೇನ್ ನಿಜಾನಾ?
ಹ್ಮ್
ನಂಬ ಅಂತ ಮಾತುಗಳ ಇವೆಲ್ಲ? ಸಿದ್ದರಾಮಯ್ಯನವರು ಮತ್ತೆ ವೀರೇಂದ್ರ ಹೆಗ್ಗಡೆ ಅವರು ಬಹಳ ಆತ್ಮೀಯರಾಗಿದ್ದಾರೆ.
<laughs>
ವೀರೇಂದ್ರ ಹೆಗ್ಗಡೆ ಮಾತನ್ನ ಸಿದ್ದರಾಮಯ್ಯನವರು ಹಿಂಗ್ ತೆಗೆದು ಹಂಗೆ ಹಾಕಲ್ಲ ಅಂತ.
ಹ್ಮ್
ಹಂಗಾಗದಾಗಿದ್ರೆ ಎಸ್ ಐ ಟಿ ರಚನೆ ಮಾಡ್ತಿರ್ಲಿಲ್ಲ ಅವರು, ಅದು ಬೇರೆ ಪ್ರಶ್ನೆ.
ಅದೇ ಮತ್ತೆ ಮತ್ತೆ ಎಸ್ ಐ ಟಿನ ರಚನೆ ಮಾಡ್ತಿದ್ರು.
ಎಸ್ ಐ ಟಿ ಬೇರೆ ಯಾರೋ ಈಗ ಆರ್ ಅಶೋಕ್ ಹೇಳ್ತಾರಲ್ಲ, ಯಾರೋ ನಗರದ ನಕ್ಸಲರು ಅಂತ, ಅವರು ಒತ್ತಾಯಕ್ಕೂ ಮಾಡಿರ್ಬೋದು. ಅದು ಯಾರ ನಗರದ ನಕ್ಸಲರು ನನಗಂತೂ ಗೊತ್ತಿಲ್ಲ.
ಗೊತ್ತಿಲ್ಲ, ಇವತ್ತರೆಗೂ ಗೊತ್ತಾಗಿಲ್ಲ ಅದು.
ಅಲ್ಲ, ಅವ್ರ ಒತ್ತಾಯಕ್ಕೂ ಮಾಡಿರ್ಬೋದು.
ಹ್ಮ್
ಯಾಕಂದ್ರೆ ಸಿದ್ದರಾಮಯ್ಯನವ್ರ ಮೇಲೆ ಯಾಕೆ ಡೌಟ್ ಬರುತ್ತೆ ಅಂದ್ರೆ ರೋಶ್ನಿ, ಮಾರ್ನಿಂಗ್ ಮಾರ್ನಿಂಗ್ ತಾನೇ ನಾವೇ ಇಲ್ಲಿ ಡಿಸ್ಕಸ್ ಮಾಡಿರ್ಲಿಲ್ವಾ?
ಹ್ಮ್ ಹ್ಮ್ ಹೌದೌದು. ಹ್ಮ್
ಮಾರ್ನಿಂಗ್ ಮಾರ್ನಿಂಗ್ ಟಿವಿಲಿ ಏನು ಬಂದಿತ್ತು ಅಲ್ಲಿ?
ಹ್ಮ್
ಎಲ್ಲ ಮಾಧ್ಯಮಗಳಲ್ಲೂ ವರದಿಯಾಗಿದೆ, ಅಥವಾ ಮಾಧ್ಯಮಗಳಲ್ಲಿ ನಮ್ಮ ಮಾಧ್ಯಮದಲ್ಲೂ ಕೂಡ ಸಿದ್ದರಾಮಯ್ಯನವರು ಹೇಳಿದ್ದೇನು, ಮಾಡಲ್ಲ, ಎಸ್ ಐ ಟಿ ಮಾಡುವಂಥ ಅವಶ್ಯಕತೆ ಇಲ್ಲ.
ಮೊದಲನೇದಾಗಿ ಎಸ್ ಐ ಟಿ ಮಾಡಲ್ಲ ಅಂತ. ಹೌದು, ಇಲ್ಲ ಈ ಕೇಸಲ್ಲಿ ಅಂತ ಹೇಳಿದ್ರು.
ಬೆಳಗ್ಗೆ ಎಂಟು ಗಂಟೆಲಿ ಮಾಡಲ್ಲ ಅಂದು ಸಾಯಂಕಾಲ ಎಸ್ ಐ ಟಿ ರಚನೆ ಅಂದ್ರೆ, ಸಾರಿ ಸಾಯಂಕಾಲ ಮಾಡಲ್ಲ ಅಂದು ಬೆಳಗ್ಗೆ ಎಸ್ ಐ ಟಿ ರಚನೆ ಅಂತಂದ್ರೆ ಸಡನ್ ಶಾಕ್ ಅಲ್ವಾ ಅದು?
ಹೌದು, ಮಾರನೇ ದಿನ ಅನೌನ್ಸ್ ಮಾಡಿದ್ರು. ಹ್ಮ್ ಹೌದು.
ಹ್ಮ್ ಹಂಗಾಗಿ
ಹಂಗಾಗಿ ಅವ್ರಿಗೆ ಅದು ಯಾರು ಪ್ರೆಷರ್ ಹಾಕಿದ್ರು ಏನು ಅಂತ ಗೊತ್ತಿಲ್ಲ.
ಹ್ಮ್
ಅದ್ರಲ್ಲೂ ಕೂಡ ನೋಡಿ ಆ ಟೈಮಲ್ಲಿ ಬಿಜೆಪಿ ಅವರು ಆಮೇಲೆ ಜೆ ಡಿ ಎಸ್ ಅವರು ಸಿಕ್ಕಾಪಟ್ಟೆ ವಿರೋಧ ಮಾಡಿದ್ರು.
ಹ್ಮ್
ಸಡನ್ ಆಗಿ ಏನಾಯ್ತು ಇವರಿಗೆ, ಮಾಡಲ್ಲ ಅಂತ ಹೇಳಿದವ್ರು ಮತ್ತೆ ಯಾಕೆ ಇವ್ರು ಎಸ್ ಐ ಟಿ ರಚನೆ ಮಾಡ್ತೀವಿ ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡ್ರು ಅಂತ ಹೇಳಿ ಅವ್ರು ಸಿಕ್ಕಾಪಟ್ಟೆ ವಿರೋಧ ಮಾಡಿದ್ರು.
ಹ್ಮ್ ಹ್ಮ್
ಆದ್ರೂ ಕೂಡ ಸಿದ್ದರಾಮಯ್ಯ ಯಾರಿಗೂ ಅದಕ್ಕೂ ಏನ್ ತಲೆ ಕೆಡ್ಸ್ಕೊಂಡಿಲ್ಲ ಬಿಡಿ, ಅವರು ಏನ್ ಹೇಳಿದ್ರು ಪರವಾಗಿಲ್ಲ ಬಿಡಿ, ನಮ್ ಕೆಲಸ ನಾವು ಮಾಡೋಣ ಅಂತ ಹೇಳಿ ಅವ್ರು ಉತ್ತರ ಕೊಟ್ಟಿರೋಂಥದ್ದು.
ಹ್ಮ್ ಹ್ಮ್
ಅದ್ರಲ್ಲೂ ನೋಡಿ ಈ ವಿಡಿಯೋದಲ್ಲಿ ನನಗೊಂದು ಶಾಕಿಂಗ್ ಅಂತ ಅನ್ಸಿದ್ದು ಏನಂತಂದ್ರೆ, ಇದ್ರಲ್ಲಿ ಕೇಳಿಸ್ಕೊಂಡೆ ನಾನು, ನರೇಂದ್ರ ಮೋದಿ ಬಗ್ಗೆ ಚಿನ್ನಯ್ಯ ಏನ್ ಹೇಳಿರೋಂಥದ್ದು, ಮೋದಿಜಿ ಅವರೇ ಬಂದು ಹೆಗಡೆ ಕಾಲಿಗೆ ಬಿದ್ದು ಹೋಗಿದ್ದಾರೆ.
ಹ್ಮ್ ಅದು ಇರ್ಬೋದು,
ಇದೇ ನಿಜನಾ ಸುಳ್ಳ, ಅಥವಾ ಬಿದ್ದಿದ್ದಾರೆ ಅಂದ್ರೆ ಏನಕ್ಕೆ ಬಿದ್ದಿದ್ದಾರೆ ಅಂತ?
ಗೊತ್ತಿಲ್ಲ. ಅದು ಚಿನ್ನಯ್ಯ ಕೊಡ್ತಾ ಇರೋ ಸ್ಟೇಟ್ಮೆಂಟ್. ಹ್ಮ್
ಚಿನ್ನಯ್ಯ ಸ್ಟೇಟ್ಮೆಂಟ್ ಅಂದ್ರೆ ಒಂದು ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದಲ್ವಾ, ನಾವು ಹಂಡ್ರೆಡ್ ಪರ್ಸೆಂಟ್ ನಂಬಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಒಂದ್ಸಲಿ ಇವಾಗ ನೋಡಿ ಒಂದ್ ಕಡೆ ಈ ತರ ವಿಡಿಯೋಗಳು ವಿಡಿಯೋಗಳು ರಿಲೀಸ್ ಆಗ್ತಾ ಇದೆ, ಮತ್ತೊಂದ್ ಕಡೆ ಇವಾಗೇನು ಸ್ವಚ್ಛ ಹೇಳಿಕೆಗಳು ಹೇಳ್ತಾ ಇದ್ದಾನಲ್ಲ, ಆ ಹೇಳಿಕೆಗಳಲ್ಲಿ ಚಿನ್ನಯ್ಯ ಹೇಳ್ತಾ ಇರೋದೇನು ಅಂತಂದ್ರೆ, ಇವಾಗ ಏನ್ ವಿಡಿಯೋಗಳು ರಿಲೀಸ್ ಆಗ್ತಾ ಇದೆಯೋ ಆ ವಿಡಿಯೋಗಳೆಲ್ಲವೂ ಕೂಡ ನನಗೆ ಬೈ ಫೋರ್ಸ್ ಫೋರ್ಸ್ಫುಲಿ ನನಗೆ ಹೇಳಿಸ್ತಾ ಇರೋ ಹೇಳ್ತಾ ಇರುವಂತಹ ವಿಡಿಯೋಗಳು ಇದೆಲ್ಲ ರೆಕಾರ್ಡ್ ಮಾಡ್ಕೊಂಡಿರೋ ಅಂತ ಹೇಳ್ತಾ ಇರುವಂತದ್ದು.
ಹ್ಮ್ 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 ಅದು ಅದು ನಿನ್ನೆ ಹೇಳಿದೆ ನಾನು, ಆಕ್ಚುಲಿ ನಿನ್ನೆ ಹೇಳಿದೆ.
ಹ್ಮ್
ಇಲ್ಲಿ ಎರಡು ತರ ತಿರ್ಚಾಕ್ಲಿಕ್ಕೆ ಕಾನೂನು ಗೊತ್ತಿದ್ದವನಿಗೆ ಹೆಂಗ್ ಬೇಕಾದ್ರೂ ತಿರ್ಚಾಕ್ಬೋದು.
ಹ್ಮ್
ಒಂದು, ಇಲ್ಲಿ ಏನ್ ಮಾತಾಡ್ತಿದೀನಿ ಇದೆಲ್ಲ ಸತ್ಯ ಅಂತ ಆತ ಸತ್ಯ ಒಪ್ಕೊಬೇಕು.
ಹ್ಮ್
ಇಲ್ಲ ನನ್ನನ್ನ ಈ ರೀತಿ ಒಂದು ವಿಡಿಯೋ ಮಾಡಿಸ್ಬಿಟ್ಟು ದೂರದಿಂದ ಬಲವಂತವಾಗಿ ಹೇಳಿಸಿದ್ರು ಅಂತ ಹೇಳಿದ್ರೆ ಎಲ್ಲಾ ಕತೆ ಗೋವಿಂದ, ಎಲ್ಲ ಮುಗಿದೋದ್ ಅಧ್ಯಾಯ.
ಹ್ಮ್ ಹ್ಮ್ ಹೌದು.
ಸೊ ಒಟ್ನಲ್ಲಿ ಇವತ್ತಿನ ಇಪ್ಪತ್ನಾಲ್ಕನೇ ಪಾರ್ಟ್ನ ವಿಡಿಯೋ ಹೈಲೈಟ್ ಏನಪ್ಪಾ ಅಂತಂದ್ರೆ, ಮೋದಿಯವರೇ ಬಂದು ಹೆಗಡೆ ಅವರ ಕಾಲಿಗೆ ಬೀಳ್ತಿದ್ರಂತೆ.
ಹ್ಮ್
ಇದು ಚಿನ್ನಯ್ಯ ಕೊಟ್ಟಿರುವಂತ ಸ್ಫೋಟಕ ಹೇಳಿಕೆ.
ಹೇಳಿ. ಹೌದು.
ಚಿನ್ನಯ್ಯ ಈ ಹೇಳಿಕೆ ಕೊಡ್ತಾನೆ ಅಂತಂದ್ರೆ, ಹಾದಿಲೋಗೋ ಚಿನ್ನಯ್ಯ, ಹಾದಿಲೋಗೋ ಹೆಣ ಹುಳ್ತಾ ಇದ್ದಿ ಚಿನ್ನಯ್ಯ ಇದನ್ನ ಕೊಡ್ತಾರೆ ಅಂತಂದ್ರೆ, ಚಿನ್ನಯ್ಯಂಗೇನ್ ಗೊತ್ತಾ ಮೋದಿ ಮತ್ತೆ ಹೆಗಡೆ ಅವರು ಮೀಟ್ ಮಾಡೋದೇನು ಇವರೇನ್ ನೋಡಿದ್ರಾ?
ಹ್ಮ್ ಹ್ಮ್
ನಿಮಗನ್ಸುತ್ತಾ? ನಾವೇ ಮಾಧ್ಯಮದವರಾಗಿ ಮೋದಿನ ಹತ್ರದಿಂದ ಒಂದ್ಸಲಿನೂ ನೋಡಕ್ಕಾಗಿರಲ್ಲ.
ನೋಡಕ್ಕಾಗಿಲ್ಲ,
ಇವರು ಯಾರೋ <clears throat> Hegde ಅವರು ಹೆಗಡೆ ಅವ್ರ ಕಾಲಿಗೆ ಬಂದು ಮೋದಿ ಅವರೇ ಬೀಳ್ತಾ ಇದ್ರು ಅಂತಂದ್ರೆ ಅಷ್ಟು ಹತ್ತಿರದಿಂದ ನೋಡುವಂತ ಅವಕಾಶ ಭಾಗ್ಯ ಸಿಕ್ತಾ ಅದು ಆಕ್ಚುಲಿ ಇತ್ತ ಅದು, ಅಥವಾ ಬೇರೆ ಯಾರೋ ಹೇಳಿದ್ದನ್ನ ಅಲ್ಲ, ಅಥವಾ ಒಳಗಡೆ ಇರೋರು ಯಾರೋ ಹೇಳಿದ್ದನ್ನ ಇವನಿಗೆ ಹೇಳಿರ್ತಾರೆ, ಇವನು ಅದನ್ನ ಬಂದು ಇಲ್ಲಿ ಪುಂಗಿ ಊದ್ತಾ ಇರ್ಬೋದು, ಗೊತ್ತಿಲ್ಲ ನಮಗೆ ಹೆಂಗೆ ಅಂತ.
ಹೇಗ್ ಸಿಕ್ತು ಅಂತ. ಯಾಕೋ ಅಷ್ಟು ಸುಲಭವಾಗಿ ನಂಬುವಂತ ಮಾತುಗಳಲ್ಲ ಅಂತ ಅನಿಸ್ತಾ ಹೇಳಿರ್ತಾರೆ, ಬಹುಶಃ ಇರ್ಬೋದು. ಹ್ಮ್ ಇರ್ಬೋದು.
ಇವರೆಲ್ಲ ಪುಂಗಿ ಬಿಡ್ತಾ ಇದ್ದಾರೋ ಇಲ್ಲ ನಮ್ಮನ್ನ ಮಂಗ ಮಾಡ್ತಾ ಇದ್ದಾರೋ, ಜ ರಾಜ್ಯದ ಜನರನ್ನ ಮಂಗ ಮಾಡ್ತಾ ಇದ್ದಾರೋ ಏನೋ ಒಂದು ಅರ್ಥ ಆಗ್ತಾ ಇಲ್ಲ.
ಹ್ಮ್ ಗೊತ್ತಿಲ್ಲ. ಹ್ಮ್
ಏನ್ ಸತ್ಯ ಈಗ ಒಟ್ಟಿನಲ್ಲಿ ಈಗ ನ್ಯಾಯ ಕೊಡ್ಸಕ್ಕಲ್ಲ ಈಗ ಇವ್ರದ್ದು, ಈಗ ಇವರು ಈ ಇದರಿಂದ ಬಚಾವಾಗಕ್ ನೋಡ್ತಾ ಇರೋದಷ್ಟೇ.
ಹ್ಮ್ ಹ್ಮ್
ಈಗ ಈಗ ನ್ಯಾಯ ಕೊಡ್ಸಕ್ಕೆ ಅನನ್ಯ ಭಟ್ಗೆ ನ್ಯಾಯ ಕೊಡ್ಸಕ್ಕೆ ಅನನ್ಯ ಭಟ್ ಅನ್ನೋ ಕ್ಯಾರೆಕ್ಟರ್ ಇಲ್ಲ, ಸುಳ್ಳು, ಹೌದಾ?
ಅಷ್ಟೇ ಸದ್ಯಕ್ಕೆ ಇವಾಗ ಏನ್ ತಗ್ಲಾಕೊಂಡಿದೀವೋ ಅದರಿಂದ ಹೊರಗ್ ಬರ್ಬೇಕಷ್ಟೇ. ಹ್ಮ್ ಹೌದು ಹೌದೌದು.
ಇಲ್ಲ.
ಹ್ಮ್
ಈಗ ಯಾರಿಗೆ ನ್ಯಾಯ ಕೊಡಿಸ್ಬೇಕು? ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಬೇಕು.
ಸೌಜನ್ಯ.
ಆದ್ರೆ ಈ ಪ್ರಕರಣ ಸೌಜನ್ಯದಿಂದಲ್ಲ, ಇದು ಧರ್ಮಸ್ಥಳದಲ್ಲಿ ಶವ ಊತಿಟ್ಟದ ಪ್ರಕರಣ.
ಹ್ಮ್ ಧರ್ಮಸ್ಥಳ ಪ್ರಕರಣ. ಹೌದು,
ಈ ಇವ್ರಿಗೆ ನ್ಯಾಯ ಕೊಡ್ಸೋದಕ್ಕಿಂತ ಹೆಚ್ಚಾಗಿ ನಾವೇ ಈ ಇದರಿಂದ ಬಚಾವಾದ್ರೆ ಸಾಕು ಅನ್ನಂಗೆ ಆಗ್ಬಿಡೋದ್ರಿಂದ ಈಗ ಚಿನ್ನಯ್ಯನ ಮೇಲೆ ಎತ್ತಾಕ್ಬಿಡೋ ಪ್ಲಾನ್ ಇವ್ರದ್ದು.
ಹ್ಮ್ ಕೈ ತೊಳ್ಕೊಂಡ್ರೆ ಸಾಕು ಅಂತ ರೇಂಜಲ್ಲಿ ಇರ್ತಾರ ಅವ್ರು. ಹ್ಮ್
ಚಿನ್ನಯ್ಯನ ಮೇಲೆ ಎತ್ತಾಕ್ಬಿಡು ಪಾಪ. ಆ ವಯ್ಯ ಎಲ್ಲಿದ್ನೋ ಏನೋ, ತಮಿಳ್ನಾಡಲ್ಲಿ ಇತ್ತು, ಅಚ್ಚುಕಟ್ಟಾಗಿ ಕೆಲಸ ಕೆಲಸ ಮಾಡ್ಕೊಂಡಿದ್ದ.
ಹ್ಮ್ ಹ್ಮ್
ಅವಯ್ಯನ್ ಕರ್ಸ್ಬಿಟ್ಟು ಇವರೆಲ್ಲ ಸೇರ್ಕೊಂಡು ಅವಯ್ಯನ್ ತಲೆ ಕೆಡ್ಸಿದ್ರು ಇಲ್ಲ ಮತ್ತೊಂದು ಮಾಡಿದ್ರೋ ಗೊತ್ತಿಲ್ಲ, ಅಥವಾ ಆ ವಯ್ಯನ ಇವ್ರ ತಲೆ ಕೆಡ್ಸಿದ್ನೋ ಗೊತ್ತಿಲ್ಲ.
ಹ್ಮ್ ಕೆಡ್ಸೋದು ಗೊತ್ತಿಲ್ಲ.
ಒಟ್ಟಿನಲ್ಲಿ ಅದನ್ನ ಎಸ್ ಐ ಟಿನೇ ಹೇಳ್ಬೇಕು.
ಹ್ಮ್
ಎಸ್ ಐ ಟಿ ಸಾವಿರ ತನಿಖೆ ಮಾಡಲಿ, ಚಿನ್ನಯ್ಯ ಒನ್ ಏಯ್ಟಿ ತ್ರೀ ಏನು ಹೇಳಿಕೆ ಕೊಡ್ತಾನಲ್ಲ ಅದೇ ಫೈನಲ್.
ಅದೇ ಫೈನಲ್.
ಜಡ್ಜ್ ಮುಂದೆ ಏನು ಸ್ಟೇಟ್ಮೆಂಟ್ ಕೊಡ್ತಾನಲ್ಲ ಅದೇ ಫೈನಲ್ಲು. ಪೊಲೀಸ್ನವ್ರ ಮುಂದೆ ಸಾವಿರ ಸ್ಟೇಟ್ಮೆಂಟ್ ಕೊಡಲಿ, ಜಡ್ಜ್ ಮುಂದೆ ಕೊಡೋ ಸ್ಟೇಟ್ಮೆಂಟ್ ಇದೆಯಲ್ಲ that's final.
Hmm
so ನೋಡೋಣ ಏನಾಗುತ್ತೆ ಅಂತೇಳಿ. ಎಸ್, ಓಕೆ, ನೋಡುವ ಅದು ವಿಡಿಯೋ ನೋಡೋಣ.
ಎಸ್ ನೋಡಿ, ಹಾ ವಿಡಿಯೋ ಒಂದ್ಸಲಿ ನೋಡೋಣ.
ಬಂದು ಅವರ ಕಾಲಲ್ಲಿ ಬಿದ್ದು ಸೆಮೆಗೆಯಲ್ಲಿ ಹೋಗಿದ್ದಾರೆ. ಸೆಮೆ ಅಂದ್ರೆ ಸ್ವಾಮೀಜಿಯಿಂದ ಕಾಲಲ್ಲಿ ಬಿದ್ದಿದ್ರು. ನಾನು ನಿಮ್ಮಂತವ್ರ ಕಾಲಲ್ಲಿ ಬೀಳ್ಬೇಕು ಅಂತ ಅನ್ಕೊಳ್ತೇನೆ, ಯಾಕಂದ್ರೆ ಹತ್ತು ಜನರಿಗೆ ಒಂದು ಒಳ್ಳೇದಾಗಬೇಕು ಅಂತ ಮನಸ್ಸಲ್ಲಿ ಇರ್ತೀರಿ. ಆದ್ರೆ ಅವರು ಅಲ್ಲಿಗೆ ಬಂದು ಕಾಲಲ್ಲಿ ಬಿದ್ದು ಹೋಗಿದ್ದಾರೆ ಹೆಗ್ಡೆ ಅವರ ಕಾಲಲ್ಲಿ, ಅವರು ಮೋದಿ ಅವರು. ಇವರು ಹೇಗೆ ಹೇಳೋದು ಅಂತ ನನಗೆ ಗೊತ್ತಾಗ ನನಗೆ ಆಶ್ಚರ್ಯ ಆಗ್ತದೆ. ಅವರೊಂದು ರಾಷ್ಟ್ರಪತಿ ಒಬ್ಬರಿದ್ರು ಜೆಂಟ್ಸ್, ಸ್ಟಾರ್ಟಿಂಗ್ ಅಲ್ಲಿ ಬಂದ್ರು. ಅವ್ರು ಬರ್ಬೇಕಾದ್ರೆ ಏನ್ ಮಾಡಿದ್ರು ಗೊತ್ತಾ? ಒಂದು ಕಾರ್ ರೆಡಿ ಮಾಡಿದ್ರು, ಟಾಪ್ ಇಲ್ಲದ ಕಾರು. ಅದ್ರ ಮೇಲೆ ಹುಲಿಯ ಚರ್ಮ ಇದೆ ನೋಡಿ, ಹುಲಿಯ ಚರ್ಮ ಎಂತದ, ಅದನ್ನು ಹಾಸಿದ್ರು. ಅದರ ಮೇಲೆ ರಾಜ್ಯಪಾಲನ ಕೂರಿಸಿ ಮುಂದೆ ಆನೆ ಎರಡನ್ನು ಬಿಟ್ಟು ಅದರಲ್ಲಿ ಎರಡು ಇದನ್ನು ಬೀಸಿಸಿ, ಹಾಗೆ ಒಂದು ರೆಕ್ಕೆಯಾಗಿ ಬೀಸಿಸಿ ಇಲ್ಲಿಂದ ದೂರದಿಂದ ಮೆರವಣಿಗೆ ಕರ್ಕೊಂಡು ಹೋಗಿ ಅಲ್ಲಿ ಜ್ಯೂಸ್ ಎಲ್ಲ ಕೊಡಿಸಿ ಅಲ್ಲಿ ದೇವಸ್ಥಾನದ ನೀವು ಅಲ್ಲಿ ಚೆನ್ನಾಗಿ ನಡೀತಾ ಇದೆ ಅಂತೇಳಿ ಸೈನ್ ಇಸ್ಕೊಂಡು ಚಂದದಲ್ಲಿ ಕಳಿಸಿಬಿಡ್ತಾರೆ. ಇಷ್ಟು ಎಲ್ಲ ನಡೆಯುವಾಗ ಯಾರು ಗಂಡು ರಾಜ್ಯಪಾಲರಲ್ಲಿ ಮಾಡ್ಲಿಕ್ಕಾಗಲ್ಲ, ಹೆಣ್ಣು ರಾಜ್ಯಪಾಲರು ಏನಾದ್ರು ಹುಟ್ಟಿ ಬಂದ್ರೆ ಮಾಡ್ಬೇಕಷ್ಟೇ. ಅದು ಕೂಡ ಜಗತ್ತಲ್ಲಿ ಇದು ಗೌರ್ಮೆಂಟ್ ಮಾಡ್ಬೇಕು ಅನ್ನೋದು ಸಣ್ಣ ವಿಷಯ ಅಲ್ಲ. ಇನ್ನೊಬ್ಬ ಮಗ ಹುಟ್ಟಿ ಬರ್ಬೇಕು, ಪ್ರಪಂಚದಲ್ಲಿ ಹುಟ್ಟಿ ಬರ್ಬೇಕು, ದೇವರಾಗಿ ಹುಟ್ಟಿ ಬರ್ಬೇಕು, ಆದ್ರೆ ಮಾತ್ರ ಗೌರ್ಮೆಂಟ್ ಮಾಡ್ಲಿಕ್ಕೆ ಸಾಧ್ಯ. ನಾನು ಸತ್ಯ ಹೇಳ್ತೇನೆ, ನನಗೆ ತಿಳಿದ ಅನುಭವ, ಮೂವತ್ತೈದು ವರ್ಷ ಅವರ ಕಾಲಲ್ಲಿ ಇದ್ದ ಅನುಭವ, ಅವರಿಗೆ ಅಷ್ಟು ಶಕ್ತಿ ಬಲ ಇದೆ. ಬೇರೆ ಒಂದು ಫೋನ್ ನಲ್ಲಿ ಏನ್ ಬೇಕಾದ್ರೆ ಮಾಡ್ತಾರೆ. ಗಿರ್ಗಿಟ್ಲೆ ಆಡಿಸ್ಬೇಕಾದ್ರೆ ಸರ್ಕಾರವನ್ನೇ ಗಿರ್ಗಿಟ್ಲೆ ಆಡಿಸ್ತಾರೆ. ಒಂದು ಸರಿ ಜಂಟಿ ರಾಜಕೀಯ ಆಯಿತು, ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಏನೋ ಇರ್ಬೇಕಾದ್ರೆ ಕೆಲವು ಶಾಸಕರೆಲ್ಲ ಬೆಂಗಳೂರು ಎಲ್ಲೋ ಬೊಂಬೈ ಎಲ್ಲೋ ಯಾವ ಕಡೆ ಹೊರಗಡೆ ಉಂಟು ವಿದೇಶಕ್ಕೆ ಇದು ಮಾಡಿದ್ರು. ಕಾರಣ ಯಾರು? ಸಿದ್ದರಾಮಯ್ಯ. ಇವ್ರು ಬಂದು ಎಲ್ಲಿ ಕೂತ್ಕೊಂಡ್ರು? ಶಾಂತಿವನ ಹಾಸ್ಪಿಟಲ್ ಬಂದು ಕೂತ್ಕೊಂಡು ಚೆನ್ನಾಗಿ ಅವ್ರು ಎಡ್ಡವ್ರು ಹೇಗೆ ಹೇಳ್ಕೊಡ್ತಾರೆ ಹಾಗೆ ಮಾಡಿಸ್ಕೊಂಡು ಕೂತಿದ್ರು. ರಾಜಕೀಯ ಇವರೇ ರಾಜಕೀಯ ಮಾಡಿಸ್ತಾರೆ. ರಾಷ್ಟ್ರ ಪ್ರಶಸ್ತಿ ಕೊಡ್ರಿ ಏನ್ ಮಾಡ್ತಾರೆ ಹೇಳಿ? ಇವರೇ ರಾಜಕೀಯ ಮಾಡಿಸ್ತಾರೆ. ಸಿದ್ದರಾಮಯ್ಯ ನೂರಕ್ಕೆ ನೂರು ಹೆಗ್ಡೆ ಅವರಿಗೆ ವಿರುದ್ಧವಾಗಿ ಒಂದು ಸ್ಟೆಪ್ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗೆ ತಗೊಳ್ಬೇಕಾದ್ರೆ ಅವರ ಪರ್ಮಿಷನ್ ಅಲ್ಲೇ ತಗೊಳ್ಬೇಕು. ನಾನು ಹೀಗೀಗೆ ಮಾಡ್ತಾ ಇದ್ದೇನೆ, ನೀವು ಹೀಗೀಗೆ ಮಾಡಿ ಅಂತ. ಅವ್ರು ಅಲುವಾಗಿ ಅಲಿಸಿ ಮತ್ತೆ ಇವರು ಮಾಡಿಸ್ತಾರೆ ಅಷ್ಟೇ ಅಲ್ಲದೆ ಇವರು ಸ್ವಂತ ಸ್ವಇಚ್ಛೆಯಲ್ಲಿ ಸಿದ್ದರಾಮಯ್ಯ ಮಾಡ್ಲಿಕ್ಕಿಲ್ಲ. ಸಿದ್ದರಾಮಯ್ಯ ಬರ್ಬೇಕಾದ್ರೆ ಉದ್ದೇಶ ಏನು ಗೊತ್ತುಂಟ? ನಾವಲ್ಲಿ ಕಸ ಗುಡಿಸ್ತಾ ಇದ್ದೇವೆ ನೇತ್ರಾವತಿಯಲ್ಲಿ, ಆಗ ಅವ್ರು ಏನೂ ಇಲ್ಲ, ನಡ್ಕೊಂಡು ಬಂದ್ರು ಒಂದು ಐದಾರು ಜನದೊಟ್ಟಿಗೆ ನಡ್ಕೊಂಡು ಬಂದು ಅಲ್ಲಿ ನೇತ್ರಾವತಿಯಲ್ಲಿ ಸತೀಶ್ ಶೆಟ್ಟರ್ ಹೋಟ್ಲ್ ಇದೆ. ಸತೀಶ್ ಶೆಟ್ಟರ್ ಹೋಟ್ಲಲ್ಲಿ ಸಾಧಾರಣ ಒಂದು ಲೋಟದಲ್ಲಿ ಒಂದು ಟೀ ಕುಡ್ಕೊಂಡು ನಮ್ಮನ್ನೆಲ್ಲ ಮಾತಾಡಿಸ್ಕೊಂಡು ನಡ್ಕೊಂಡು ಹೋದ್ರು. ಆಗೆಲ್ಲ ಏನ್ ಎಂ ಪಿ ಇಲ್ಲ, ಏನೂ ಇಲ್ಲ ಅವರು. ಇವಾಗ ಮುಖ್ಯಮಂತ್ರಿ. ಅದೇ ರಸ್ತೆಯಲ್ಲಿ ಬರ್ಬೇಕಾದ್ರೆ ಈಗ ಅಷ್ಟು ಪೊಲೀಸ್ನವರು ಇರ್ತಾರೆ. ಏನ್ ಮಾಡ್ಲಿಕ್ಕೆ ಆಗ್ತದೆ? ಏನು ಮಾಡ್ಲಿಕ್ಕೆ ಆಗಲ್ಲ. ಎಲ್ಲ ಅವರವ್ರ ಸ್ಟಾರ್, ಎಲ್ಲ ಧರ್ಮಸ್ಥಳದ ಮಹಿಮೆ, ಧರ್ಮಸ್ಥಳದ ದುಡ್ಡಿನ ಮಹಿಮೆ. ಈ ದುಡ್ಡನ್ನು ಉಂಟಲ್ಲ, ಗೌರ್ಮೆಂಟ್ ಲೆಕ್ಕ ತಗೊಂಡ್ರೆ ನಮ್ಮ ಕರ್ನಾಟಕ ರಾಜ್ಯವನ್ನು ಗೌರ್ಮೆಂಟ್ ದುಡ್ಡು ಕಟ್ಟಬೇಕಾಗಿಲ್ಲ, ಧರ್ಮಸ್ಥಳದ ಒಂದು ದುಡ್ಡೇ ಸಾಕು ತಿರುಪತಿ ಸುಮ್ಮನೆ ಹೆಸರಿಗೆ.
ಮೋದಿ ಅವರು ಬಂದು ಕಾಲಿಗೆ ಬಿದ್ದರು, ಆಮೇಲೆ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಹೆಗಡೆ ಅವರು ಮಾತ್ರ ಸಿದ್ದರಾಮಯ್ಯನವರು ತೆಗೆದಾಕಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹೇಳ್ತಾರೆ.
ಅದು ಅವ್ರಿಗೆ ಬಿಟ್ಟು ವಿಚಾರ. <clears throat> Okay, Dharmasthala ಮೇಲಿರುವ ಕಳಂಕ ನಿವಾರಣೆಗೆ ಚಂಡಿಕಯಾಗ.
ಧರ್ಮಸ್ಥಳ ಮೇಲಿರುವ ಕಳಂಕ ನಿವಾರಣೆಗೆ ಚಂಡಿಕಾಯಾಗ ಮಾಡಲಾಗಿದೆ. ಇಲ್ಲಿ ಬೆಳ್ತಂಗಡಿ ತಾಲೂಕಿನ ಭಕ್ತ ವೃಂದರಿಂದ ಚಂಡಿಕಾಯಾಗ ಅಮೃತ ವರ್ಷಿಣಿ ಸಭಾಂಗಣದಲ್ಲಿ ನಡೆದಿರಂತಹ ಯಾಗ ಇದು. ದೇವಸ್ಥಾನದ ಮೇಲೆ ಬಂದ ಎಲ್ಲಾ ಅಪಮಾನಗಳು ದೂರ ಆಗ್ಬೇಕು ಅನ್ನುವಂತ ಉದ್ದೇಶದಿಂದ, ವೀರೇಂದ್ರ ಹೆಗ್ಗಡೆ ಮೇಲಿನ ಷಡ್ಯಂತ್ರ ದೂರ ಆಗ್ಬೇಕು ಅನ್ನಂತ ಅನ್ನುವಂತಹ ಉದ್ದೇಶದಿಂದ ಈ ಒಂದು ಪೂಜೆ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಧರ್ಮಸ್ಥಳ ಮೇಲಿರುವಂತಹ ಕಳಂಕ ಅಥವಾ ಅಪಪ್ರಚಾರ ಏನಿದೆ ಎಲ್ಲವೂ ಕೂಡ ದೂರ ಆಗ್ಬೇಕು. ಅದರ ಜೊತೆ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಏನೆಲ್ಲಾ ಷಡ್ಯಂತ್ರ ಇದೆ ಅಂತ ಹೇಳಿ ಅಪಪ್ರಚಾರ ನಡೀತಾ ಇದೆಯೋ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಚಂಡಿಕಾ ಯಾಗ ಮಾಡಿಸಿದ್ದಾರೆ.
ಹ್ಮ್ ದೇವಸ್ಥಾನದ ಮೇಲೆ ಬಂದ ಎಲ್ಲ ಅಪಮಾನ ದೂರವಾಗಲಿ ಅಂತೇಳಿ ಮಾಡಿಸ್ಲಿ.
ನೋಡಿ, ಏನೋ ಒಂದ್ ಮಾಡ್ಬೇಕಲ್ಲ. ಹ್ಮ್
ದೇವಸ್ಥಾನದ ಮೇಲೆ ಬಂದಂಥ ಎಲ್ಲ ಅಪವಾದಗಳು ದೂರವಾಗೋದು ಕೋರ್ಟಲ್ಲಿ ಆದೇಶ ಬಂದ ಮೇಲೆ.
ಹೌದು.
ಆಗ ಪ್ರಮುಖವಾಗಿ ಎಲ್ಲ ಏನು ಅಪವಾದ ಬಂದಿದೆ, ಅಪಮಾನ ಆಗಿದೆ, ಎಲ್ಲವೂ ಕೂಡ ದೂರ ಆಗೋದು ಕೋರ್ಟ್ನಲ್ಲಿ ಫೈನಲ್ ಡಿಸಿಷನ್ ಬಂದಾಗ ಮಾತ್ರ ಅಲ್ವಾ?
ಹ್ಮ್ ಹೌದು.
ಓಕೆ, ಎಸ್, ಇದು ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಬೆಳವಣಿಗೆಗಳು.
ಹ್ಮ್
ಬಂಗ್ಲೆ ಗುಡ್ಡದ ಭೂತ ಕ್ಲೈಮ್ಯಾಕ್ಸ್ ಅಂತಕ್ಕೆ ಬಂದಿದೆ.
ಹ್ಮ್.
ಅದೇನು ಎಸ್ ಐ ಟಿಯಿಂದ ಸಿ ಐ ಡಿಗೆ ಹೋಗುತ್ತಾ ಕಾದ್ ನೋಡೋಣ. ಎಸ್, ಮುಂದಿನ.